ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. Jnana Kannada Classesಗೂ ಕೂಡ ಸ್ವಾಗತ ಅಂತ ಹೇಳ್ತಾ ಸ್ವಾಗತ ಭಾಷಣ ಸ್ವಾಗತ ಭಾಷಣ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನಾನು ಸರ್ವರಿಗೂ ಈ ಸಭೆ ಸಭೆ ಸಮಾರಂಭಕ್ಕೆ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ ಅಂದಿದ್ದೀನಿ. ನೀವು ಕೂಡ ಬೇಕಾದರೆ ಒಂದು ಡಿ ವಿ ಜಿಯವರ ಕವನ ಆಗಿರ್ಬೋದು ಅಥವಾ ಸ್ವಾಮಿ ವಿವೇಕಾನಂದರ ಯಾವುದಾದ್ರೂ ಒಂದು ನುಡಿಮುತ್ತು ಆಗಿರ್ಬೋದು, ಈ ಥರ ಹೇಳಿಬಿಟ್ಟು ಹೇಳೋದ್ರಿಂದ ಇನ್ನೂ ಕೂಡ ಚೆನ್ನಾಗಿ ಮೂಡಿ ಬರುತ್ತೆ ಅಂತ ಹೇಳ್ತಾ ಸರ್ವರಿಗೂ ಈ ಸಭೆ ಸಮಾರಂಭಕ್ಕೆ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಈ ಸಮಾರಂಭದ ಈ ಸಮಾರಂಭದ ಉದ್ಘಾಟನಾ ಕಾರ್ಯಕ್ರಮ ನಡೆಸಿದವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಹೂಗುಚ್ಛವನ್ನು ಸ್ವೀಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದು ವಹಿಸಿಕೊಂಡಿರುವ ಅಧ್ಯಕ್ಷತೆಯ ಸ್ಥಾನವನ್ನು ಯಾರು ವಹಿಸಿಕೊಂಡಿರ್ತಾರಲ್ಲ ಅವ್ರ ವೈ ಹೆಸರನ್ನು ನಾವು ಇಲ್ಲಿ ಬರೀಬೇಕು. ಹಾಗಾಗಿ ನಾನು ಈ ಥರ ಹೇ ಬರೆದಿದ್ದೀನಿ, ನೀವು ಇಲ್ಲಿ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಅಂತ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮುಖ್ಯ ಅತಿಥಿಗಳಾಗಿ ಯಾರು ಬಂದಿರ್ತಾರಲ್ಲ ಅವ್ರ ಹೆಸರನ್ನು ಹೇಳ್ತಾ ಕೂಡ ಆರ್ಥಿಕ ಸ್ವಾಗತ ಕೋರುತ್ತೇನೆ ಅಂತ ಹೇಳಬೇಕು. ಈ ದಿನ ಈ ಕಾರ್ಯಕ್ರಮ ಇಷ್ಟು ಸುಂದರವಾಗಿ ಮಾಡುವುದಕ್ಕೆ ಕಾರಣವಾದವರು ಅಂದರೆ ಒಂದು ಸ ಒಂದು ಕಾರ್ಯಕ್ರಮ ಸ್ವಾಗತ ಅಂದರೆ ಒಂದು ಕಾರ್ಯಕ್ರಮ ಸಂಯೋಜನೆ ಹಾಗೂ ಸಂಘಟನೆ ಇದರಿಂದನೇ ಪ್ರಾರಂಭವಾಗುತ್ತದೆ. ಹಾಗಾಗಿ ಸಂಘಟನೆಯಲ್ಲಿದ್ದವ್ರಿಗೂ ಎಲ್ಲರಿಗೂ ಕೂಡ ನಾವು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಗೆ ವಂದನಾರ್ಪಣೆ ತೋರಿಸ್ತೀವಿ ಹೇಳ್ತೀವಲ್ಲ, ಅದಕ್ಕೂ ಮುಂಚೆ ನಾವು ಸ್ವಾಗತದಲ್ಲಿ ಈ ಥರ ಹೇಳ್ತೀವಿ. ಈ ದಿನ ಈ ಕಾರ್ಯಕ್ರಮ ಇಷ್ಟು ಸುಂದರವಾಗಿ ಮಾಡುವುದಕ್ಕೆ ಕಾರಣವಾದವರು ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ ಅಂತ ಹೇಳಬೇಕಾಗತ್ತೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ಸ್ವಾಗತಿಸುತ್ತಾ ನನ್ನ ಈ ಸ್ವಾಗತ ಭಾಷಣ ಮುಗಿಸುತ್ತೇನೆ. ಇಷ್ಟೇ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ಸ್ವಾಗತಿಸುತ್ತಾ ನನ್ನ ಈ ಒಂದು ಸ್ವಾಗತ ಭಾಷಣ ಮುಗಿಸುತ್ತೇನೆ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಂತ ಹೇಳಿ ಇಲ್ಲಿಗೆ ಒಂದು ಸ್ವಾಗತ ಭಾಷಣ ವಿಡಿಯೋನ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ಈ ಒಂದು ಸ್ವಾಗತ ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.